Hi friends, welcome to unboxing Kannada. ಗಾಡಿ ಅಂತ ಹೇಳಬೇಕಾದ್ರೆ ಹಲವರಿಗೆ ಹಲವು ರೀತಿಯ ಕನಸುಗಳಿರುತ್ತೆ. ಬಟ್ ಕೆಲವರಿಗಂತೂ ಚೆನ್ನಾಗಿರೋ ಗಾಡಿನೇ ಹುಡುಕ್ಬೇಕು, ಚೆನ್ನಾಗಿರೋ ಗಾಡಿನೇ ಪರ್ಚೇಸ್ ಮಾಡಬೇಕು, ಇಲ್ಲಾಂದ್ರೆ ಸ್ವಲ್ಪ ಹೈ ರೇಂಜ್ ಇರುವಂತಹ ಕಾರನ್ನೇ ಪರ್ಚೇಸ್ ಮಾಡಬೇಕು ಅಂತ ಹೇಳುವಂಥ ಆಸೆ ಕೂಡ ಇರುತ್ತೆ. ಬಟ್ ನನ್ನ ಈ ಹಿನ್ ನನ್ನ ಹಿಂದೆ ಈ ಕಾಣುವಂಥ ಈ ಒಂದು ಕಾರ್ ಏನಿದೆ, ಕಿಯಾ ಅವರದ್ದು ಸೋನೆಟ್. ಈ ಕಾರು ಎರಡು ಸಾವಿರದ ಇಪ್ಪತ್ತ ಒಂದು ಮಾಡೆಲ್, ಬೆಸ್ಟ್ ಅಂದ್ರೆ ಬೆಸ್ಟ್ ಪ್ರೈಸಲ್ಲಿ ಬರ್ತಾ ಇದೆ. ಎಲ್ಲ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ಗಾಡಿಯಲ್ಲಿ ಏನಿದೆ, ಎಷ್ಟು ಓನರ್ ಆಗಿದೆ, ಎಷ್ಟು ಪ್ರೈಸ್ ಇದೆ, ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ತಾ ಹೋಗ್ತೀನಿ. ಈ ಗಾಡಿ ಅಂತ ಹೇಳುವಂಥದ್ದು ನನ್ನ ಫ್ರಂಟಲ್ಲಿರುವಂಥದ್ದು ಕಿಯಾ ಸೋನೆಟ್. ಸೋನೆಟಲ್ಲಿ ನಿಮಗೆ ಓಲ್ಡಲ್ಲಿ ಅಂದ್ರೆ ಹಳೆಯ ರೀತಿಯ ಟೈಮಲ್ಲಿ ಬೇರೆ ಲೋಗೋ ಬರ್ತಾ ಇತ್ತು. ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್ ಆದ ಕಾರಣ ನಿಮಗೆ ಇದು ಈ ರೀತಿಯ ನ್ಯೂ ಲೋಗೋದಲ್ಲಿ ಬರ್ತಾ ಇದೆ. ಆ, ನನ್ನ ಈ ಒಂದು ಗಾಡಿಯಲ್ಲಿ ಮೈನ್ ಆಗಿ ಇವರು ಚೇಂಜ್ ಮಾಡಿರೋದು ಅಂತ ಹೇಳಿದ್ರೆ ಮ್ಯಾಗ್ ವೀಲ್, ಅಲೈ ವೀಲ್. ಈ ಅಲೈ ಅಂತ ಹೇಳಿದ್ರೆ ಫುಲ್ ಬ್ರಾಡ್ ಟೈರ್ ಹಾಕ್ಬಿಟ್ಟು ಅಲೈಯನ್ನ ಚೇಂಜ್ ಮಾಡಿರುವಂಥದ್ದು. ಇನ್ನು ಬಾಡಿಯಲ್ಲಿ ಸಣ್ಣದಾಗಿ ಒಂದು ಡೆಂಟ್ ಕಾಣ್ತಾ ಇದೆ, ಈ ಒಂದು ಸಣ್ಣ ಡೆಂಟ್ ಕಾಣ್ತಾ ಇದೆ. ಇದು ಜಸ್ಟ್ ಕ್ಲಿಯರ್ ಮಾಡ್ಬೋದು ಅಂತ ಅನಿಸ್ತಾ ಇದೆ, ಅಂದ್ರೆ ಹೆವಿ ಡೆಂಟ್ ಅಂತ ಅನಿಸ್ತಾ ಏನಿಲ್ಲ. ಮಿಕ್ಕಿದ ಇದನ್ನ ನೋಡ್ಬೇಕಂದ್ರೆ ಗಾಡಿ ಅಂತೂ ನೀಟಾಗಿ ಕಾಣ್ತಾ ಇದೆ. ಲೆಫ್ಟ್ ಸೈಡ್ ಅಂತೂ ಕೂಡ ನೀಟೇ ಇದೆ, ಏನೂ ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಚೆನ್ನಾಗೇ ಇದೆ. ಟೈರ್ ಕೂಡ ಅಷ್ಟೇ, ನಿಮಗೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇನ್ನೂ ಬಾಕಿ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಬಾಡಿ ಲೈನ್ ಅಂತೂ ಆ ಒಂದು ರೈಟ್ ಸೈಡ್ ಇರುವಂಥ ಒಂದು ಸಣ್ಣ ಡೆಂಟ್ ಬಿಟ್ಟರೆ ಮಿಕ್ಕಿದೇನು ಪ್ರಾಬ್ಲಮ್ ಅಂತ ಕಾಣ್ತಾ ಇಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇದರಲ್ಲಿ ಒಂದು ನೆಗೆಟಿವ್ ಅಂತ ಹೇಳಿದ್ರೆ ಥರ್ಡ್ ಓನರ್ ಆಗಿದೆ ಇದು. ಈ ಗಾಡಿಗೆ ಥರ್ಡ್ ಓನರ್ ಆಲ್ರೆಡಿ ಆಗೇ ಆಗಿದೆ, ಥರ್ಡ್ ಓನರ್ ಆಗಿದೆ. ಈ ಗಾಡಿ ನೋಡಿ, ನಾನು ಇವಾಗ ಒಳಗಡೆ ಮ್ಯಾಟಿಂಗ್ ಆಗಿರ್ಬೋದು ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಬಟ್ ನನಗೆ ಇಲ್ಲಿ ಕಾಣ್ತಾ ಇರುವಂಥದ್ದು ಇದು ನಿಮಗೆ ಇದರಲ್ಲಿ ರೈಟ್ ಸೈಡಲ್ಲಿ ಎರಡು ಪವರ್ ವಿಂಡೋ ಮಾತ್ರ ಕಾಣ್ತಾ ಇದೆ. ಇದು ಅಂದ್ರೆ ಯಾವ ವೇರಿಯಂಟ್ ನಿಮಗೆ ಗೊತ್ತಾಗ್ತಾ ಇಲ್ಲ. ನಾನು ಅಂದ್ರೆ ಅವರು ಇದರ ಓನರ್ ಆ ಕಡೆ ಹೋಗಿದ್ದಾರೆ, ಇದೊಂದು ಒಂದು ಡೀಲರ್ ಕೈಯಲ್ಲಿರುವಂಥದ್ದು. ಆಲ್ಮೋಸ್ಟ್ ಬಾಕಿ ಇದನ್ನೆಲ್ಲ ಕಂಪೇರ್ ಮಾಡ್ಬೇಕಂದ್ರೆ ನಿಮಗೆ ಇದು ಟಾಪ್ ಎಂಡ್ ವೇರಿಯಂಟ್ ತರ ಕಾಣ್ತಾ ಇದೆ. ಇಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಇದೆ, ಜೊತೆಗೆ ಕ್ರೂಸ್ ಕಂಟ್ರೋಲ್ ಬಂದಿದೆ, ಸ್ಟೇರಿಂಗ್ ಕಂಟ್ರೋಲ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿ ಅಪ್ಡೇಟ್ ಆಗಿ ಕಾಣ್ತಾ ಇದೆ. ಇನ್ನು ಗೇರ್ ಲಾಕ್ ಸಿಸ್ಟಮ್ ಕೂಡ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಸೇಫ್ಟಿಗೋಸ್ಕರ ಇವರು ಮಾಡುವಂಥದ್ದು. ಈ ಡೆಲ್ಲಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಗಾಡಿಗಳಲ್ಲೂ ಕೂಡ ಇರುತ್ತೆ. ಇದು ಯಾವ ವೇರಿಯಂಟ್ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಈ ಒಂದು ಸೆಟ್ ಫುಲ್ ಚೇಂಜ್ ಮಾಡ್ಕೊಂಡಿದ್ದಾರೆ ಅಲ್ಲ, ವೇರಿಯಂಟ್ ಅಲ್ಲಿ ಇದೇ ರೀತಿ ಬಂದಿರೋದಂತ ಅದು ನನಗಂತೂ ಐಡಿಯಾ ಸಿಗ್ತಾ ಇಲ್ಲ. ಬಟ್ ಗಾಡಿ ಬಗ್ಗೆ ನೋಡ್ಬೇಕಂತ ಹೇಳಿದ್ರೆ ನಿಮಗೆ ಚೆನ್ನಾಗೇ ಇದೆ. ಬ್ಯಾಕ್ ಅಲ್ಲಿ ಮಾತ್ರ ನಿಮಗೆ ಮ್ಯಾನುವಲ್ ಇದು ಬರೋ ಕಾರಣ ಇದನ್ನ ಈ ಒಂದು ಸ್ಟೇರಿಂಗ್ ವೀಲ್ ಅಂದ್ರೆ ಈ ಒಂದು ಸೆಟ್ ಅನ್ನು ಚೇಂಜ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ನಿಮಗೆ ಮಿಕ್ಕಿದೆಲ್ಲ ನೋಡ್ಬೇಕಂದ್ರೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಸೀಟ್ ಕವರ್ ಕೂಡ ಅಷ್ಟೇ, ನಿಮಗೆ ಲಕ್ಸುರಿ ಅಂದ್ರೆ ಲೆದರ್ ಸೀಟ್ ಕವರೇ ಹಾಕೊಂಡಿದ್ದಾರೆ. ಅದ್ರಲ್ಲಿ ನೋಡ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗೇ ಇದೆ. ಎಷ್ಟು ಕೊಡ್ಬೋದು ಅಂತ ಹೇಳುವಂತ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ನಮ್ಮ ಊರಲ್ಲೆಲ್ಲ ಈ ಒಂದು ಈ ರೀತಿಯ ಒಂದು ಯಾವುದೇ ಕಿಯಾದಲ್ಲಿ ಸೋನೆಟ್ ಗಾಡಿ ಸೆಕೆಂಡ್ಸ್ ಅಲ್ಲಿ ತಗೋಬೇಕಂದ್ರೂ ಕಡಿಮೆ ಅಂದ್ರು ಎಂಟೂವರೆ ಲಕ್ಷ ರೂಪಾಯಿ, ಒಂಬತ್ತು ಲಕ್ಷ ರೂಪಾಯಿ ಹೇಳ್ತಾರೆ. ಹಲವು ರೀತಿಯಲ್ಲಿ ನಾವು ಗಾಡಿನ ನೋಡ್ಬೇಕಾಗುತ್ತೆ. ಬಟ್ ಇಲ್ಲಿ ಕಂಪೇರ್ ಮಾಡ್ಬೇಕಂದ್ರೆ ಈ ಗಾಡಿಗೆ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ ಒಂದು ಮಾಡೆಲ್ ಅದು, ಥರ್ಡ್ ಓನರ್ ಇದೆ. ಥರ್ಡ್ ಓನರ್ ಆಗಿ ಇರೋ ಕಾರಣ ಐದು ಲಕ್ಷದ ಎಂಬತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನು ಬಂದು ಸ್ವಲ್ಪ ಏನಾದರೂ ಬಾರ್ಗೇನ್ ಮಾಡಿದ್ರೆ ಮತ್ತು ಕಡಿಮೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಇನ್ನು ಇದರಲ್ಲಿ ರೇರ್ ಎ ಸಿ ವೆಂಟ್ ಕೂಡ ಇದೆ ಇದರಲ್ಲಿ. ಬಟ್ ಈ ಯಾವ ಉದ್ದೇಶಕ್ಕಾಗಿ ಈ ಒಂದು ಬ್ಯಾಕ್ ಅಲ್ಲಿ ನಮಗೆ ಪವರ್ ವಿಂಡೋ ಬಂದಿಲ್ಲ ಅಂತ ಹೇಳುವಂಥದ್ದು ಅರ್ಥ ಆಗ್ತಾ ಇಲ್ಲ. ಮಿಕ್ಕಿದೆಲ್ಲ ಕಂಪೇರ್ ಮಾಡ್ಬೇಕಾದ್ರೆ ಎಲ್ಲ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಬರೋ ರೀತಿ ಎಲ್ಲ ಇದು ಕೂಡ ಅಪ್ಲೋಡ್ ಆಗಿದೆ. ಅಂದ್ರೆ ನಿಮ್ಗೆ ನೋಡಿ ಅಪ್ಡೇಟ್ ವರ್ಷನ್ ಅಂತ ಕಾಣ್ತಾ ಇದೆ, ಕ್ರೂಸ್ ಕಂಟ್ರೋಲ್ ಇದೆ ನಿಮ್ಗೆ ಎಲ್ಲನೂ. ಮಿಕ್ಕಿದೆಲ್ಲ ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಎಕ್ಸ್ಟ್ರಾ ಹಾಕ್ಸಿದ್ದಾರೆ, ಇದರಲ್ಲಿ ಇರೋದನ್ನ ರಿಮೂವ್ ಮಾಡ್ಕೊಂಡು ಚೇಂಜ್ ಮಾಡಿಸ್ಕೊಂಡಿದ್ದಾರೆ. ಮಿಕ್ಕಿದೆಲ್ಲ ಚೆನ್ನಾಗೇ ಇದೆ. ಬಟ್ ಯಾಕಾಗಿ ಬ್ಯಾಕಲ್ಲಿ ಇದು ಬಂದಿಲ್ಲ ಅಂತ ಗೊತ್ತಾಗ್ತಿಲ್ಲ. ಮ್ಯಾನುವಲ್ ಕಂಟ್ರೋಲ್ ಬರುವಂತ ಅಂದ್ರೆ ಮಿರರ್ ಗ್ಲಾಸ್ ಇದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದೊಂದು ನೆಗೆಟಿವ್ ಅಂತ ಅನಿಸ್ತಾ ಇದೆ ನನಗೆ. ಮಿಕ್ಕಿದರಲ್ಲಿ ಆ ರೇಟ್ ಅಲ್ಲಿ ಕಂಪೇರ್ ಮಾಡ್ಬೇಕಂದ್ರೆ ಐದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಂತೂ ತುಂಬಾ ಏನು ಜಾಸ್ತಿ ಅಂತ ಅನಿಸ್ತಾ ಇಲ್ಲ, ಚೆನ್ನಾಗೇ ಇದೆ. ಬಾಡಿ ಲೈನ್ ಆಗಿರ್ಬೋದು, ಎಲ್ಲ ವಿಚಾರಗಳು ಕೂಡ ಚೆನ್ನಾಗೇ ಇದೆ. ಇದು ಕಿಲೋಮೀಟರ್ ಕೂಡ ಅಷ್ಟೇ ಐವತ್ತ ಏಳು ಸಾವಿರದ ನೂರ ಎಂಬತ್ತಾರು ಕಿಲೋಮೀಟರ್ ಇದು ರೀಡಿಂಗ್ ಕಾಣಿಸ್ತಾ ಇದೆ. ಇಷ್ಟೇ ಇರುವಂತದ್ದು. ತಗೋ ಗಾಡಿ ಯಾರಾದ್ರೂ ಹುಡುಕೋರಿದ್ರೆ ನಿಮ್ಗೆ ಗಾಡಿನ ಶೋರೂಮ್ ಅಲ್ಲೇ ಬೇಕಂದ್ರೆ ಹಿಸ್ಟ್ರಿ ಚೆಕ್ ಮಾಡಿಸ್ಕೊಂಡು ಕೂಡ ಬರ್ಬೋದು. ನಾವು ಅಂದ್ರೆ ಗಾಡಿಯ ಇನ್ಫಾರ್ಮೇಶನ್ ಕೆಲವರು ಕೇಳಿದ ಕಾರಣ ನಾನು ಅಪ್ಡೇಟ್ ಮಾಡ್ತಾ ಇರುವಂತದ್ದಷ್ಟೇ. ನಾನು ಇದು ಈಗ ನನಗೆ ಕಮಿಷನ್ ಆಸೆ ಅಂತ ಏನಲ್ಲ, ನಾರ್ಮಲ್ ಆಗಿ ಇರೋದನ್ನ ನಾನು ನಿಮ್ಗೆ ಕೆಲವರು ಗಾಡಿ ಕೇಳಿದಕ್ಕಾಗಿ ಆ ಪ್ರೈಸ್ ರೇಂಜ್ ಅಲ್ಲಿ ಯಾರಾದ್ರೂ ಹುಡುಕೋರಿದ್ರೆ ನಿಮ್ಗೆ ಆರಾಮಾಗಿ ಈ ಗಾಡಿನ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಒಂದು ಅಂದಾಜು ನಿಮ್ಗೆ ಊರಲ್ಲಿ ಇದನ್ನ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ ಹೇಳಿದ್ರು ಆ ಕಡಿಮೆ ಅಂದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ನಿಮ್ಗೆ ಇದಕ್ಕೆ ಟ್ರಾನ್ಸ್ಫರ್ಗೆ ಬೇಕಾಗ್ಬೋದು. ಮತ್ತೆ ಇಲ್ಲಿಂದ ಊರಿಗೆ ತಲುಪಿಸೋಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ಬೋದು. ಅಂದ್ರೆ ಐದು ಎಂಬತ್ತು ಪ್ಲಸ್ ಆರು ಎಂಬತ್ತು ಅಂತೂ ಏಳು ಲಕ್ಷ ರೂಪಾಯಿ ಒಳಗಡೆ ನಿಮ್ಗೆ ಈ ಗಾಡಿ ನಿಮ್ಮ ಸ್ವಂತ ಮಾಡ್ಕೋಬಹುದು. ಐದು ಎಂಬತ್ತು ಅಂತ ಹೇಳಿದ್ರೆ ಐದು ಎಂಬತ್ತೇ ಕೊಡ್ಬೇಕು ಅಂತ ನಾನು ಹೇಳೋದಿಲ್ಲ. ಬಾರ್ಗೇನ್ ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಬಾರ್ಗೇನ್ ಮಾಡಿ ಬಾರ್ಗೇನ್ ಮಾಡ್ಕೊಂಡು ನಮ್ಮ ರೇಟಿಗೆ ಬಂದ್ರೆ ಮಾತ್ರ ನಾವು ಗಾಡಿ ಪರ್ಚೇಸ್ ಮಾಡ್ಕೋಬಹುದು. ಬಟ್ ಥರ್ಡ್ ಓನರ್ ಅಂತ ಹೇಳುವಂಥದ್ದು ಸ್ವಲ್ಪ ನೆಗೆಟಿವ್ ಅಂತ ಕಾಣಿಸ್ತಾ ಇದೆ. ಅದು ಎಲ್ರಿಗೂ ಅಲ್ಲ, ನನ್ನಂತವರಿಗಂತೂ ನೆಗೆಟಿವ್ ಅಲ್ಲ. ಯಾಕಂದ್ರೆ ನಾನಂತೂ ಐದಾರು ಓನರ್ ಆದ್ರೂ ನನಗೆ ಅದೇನಿಲ್ಲ. ಕೆಲವರು ಗಾಡಿ ಸಿಂಗಲ್ ಓನರ್ ಇದ್ರು ಮೂರ್ನಾಲ್ಕು ಜನ ಗಾಡಿನ ಡ್ರೈವ್ ಮಾಡ್ತಾರೆ. ಆದ ಕಾರಣ ಅದನ್ನೆಲ್ಲ ನಮಗೆ ಲೆಕ್ಕಾಚಾರ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ನನಗೆ ಇದಂತೂ ಬೆಟರ್ ಪ್ರೈಸ್ ಅಲ್ಲಿ ಚೆನ್ನಾಗಿರೋ ಗಾಡಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ನೀವೇನಾದ್ರೂ ಈ ರೀತಿಯ ಗಾಡಿಯ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ, ಇಲ್ಲಾಂದ್ರೆ ಗಾಡಿಯ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ಬೇಕಂದ್ರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ನೇರವಾಗಿ ವಾಟ್ಸ್ಆಪ್ ಮಾಡ್ಬೋದು. ವಾಟ್ಸ್ಆಪ್ ಮಾತ್ರ ಮಾಡಿ, ಕಾಲ್ ಮಾಡ್ಲಿಕ್ಕೆ ಪ್ರಯತ್ನಿಸಿ ಮಾಡಿ. ಯಾಕಂದ್ರೆ ಕಾಲಲ್ಲಿ ನಾನು ಅದರಲ್ಲಿ ಕಾಲ್ ರಿಸೀವ್ ಮಾಡ್ಲಿಕ್ಕೆ ಸ್ವಿಚ್ ಆಫ್ ಮಾಡಿಟ್ಟಿದ್ದೀನಿ. ನೀವೇನಾದ್ರು ವಾಟ್ಸ್ಆಪ್ ಮಾಡಿ. ಈ ಗಾಡಿಗೆ ರೇಟ್ ಜಾಸ್ತಿ ಆಯ್ತಾ ಅಲ್ಲ, ನಿಮ್ಮ ಅಭಿಪ್ರಾಯ ಏನಂತ ಹೇಳೋದನ್ನ ಮುಕ್ತವಾಗಿ ಕಮೆಂಟ್ ಮಾಡಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ.